ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ಒಂಚೂರು ಅಡುಗೆ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೆ ನಾನು. ಯಾಕಂತ ಹೇಳಿದರೆ ತುಂಬ ಸಾಮಾನುಗಳೆಲ್ಲ ಅರ್ಜೆಂಟಿಗೆ ಬೇಗ ಬೇಗ ಮಾಡ್ಕೊಂಡು ಹೋಗಬೇಕು ಅನ್ನೋ ಅವಸರಕ್ಕೆ ಹೇಗೆ ಬೇಕು ಹಾಗೆ ಅಲ್ಲದಲ್ಲೇ ಎಲ್ಲನೂ ಬಿಟ್ಬಿಟ್ಟು ಹಾಗೆ ಹೋಗ್ತಿದ್ದೆ. ಬಟ್ ಇವತ್ತು ಒಂಚೂರು ಯಾಕೋ ಅಡುಗೆ ಮನೆ ತುಂಬ ಸಾಮಾನುಗಳೆಲ್ಲ ಹರಡ್ಕೊಂಡಿದ್ದಾವೆ, ನೀಟಾಗಿ ಮಾಡ್ಕೊಳ್ಳೋಣ ಅಂತೇಳಿ ಒಂಚೂರು ಕ್ಲೀನ್ ಮಾಡ್ತಾಯಿದ್ದೆ. ನಾವು ಮನೇಲಿದ್ದರೆ ಬೇಗ ಕೆಲಸ ಆಗುತ್ತೆ. ಆಮೇಲೆ ಎಲ್ಲದೂ ನೀಟಾಗಿ ಚೆನ್ನಾಗಿ ಡೆಕೋರೇಷನ್ ಮಾಡಿಕೊಂಡು ಆಮೇಲೆ ಅಡುಗೆ ಮನೆ ಎಲ್ಲ ಜೋಡಿಸ್ಕೊಂಡು ಅದೇ ಕೆಲಸದಲ್ಲೇ ಇರ್ಬೋದು. ಬಟ್ ನಾನು ಮನೇಲಿರಲ್ಲ, ಹಾಗಾಗಿ ಬೆಳಗ್ಗೆ ಸ್ವಲ್ಪ ಟೈಮ್ ಸಿಗುತ್ತೆ, ಮತ್ತು ನೈಟ್ ಒಂದು ಸ್ವಲ್ಪ ಟೈಮ್ ಸಿಗುತ್ತೆ. ಅಷ್ಟರಲ್ಲೇ ನಾನು ಕೆಲಸ ಮಾಡ್ಕೋಬೇಕಾಗುತ್ತೆ. ಮತ್ತು ಅಷ್ಟರಲ್ಲೇ ಕೆಲಸ ಮಾಡಿಕೊಂಡು ಮತ್ತು ನಾನು ಶಾಪಿಂದ ಬಂದಮೇಲೆ ಮಾಡಲಿಕ್ಕೂ ಸಹ ಬೇಜಾರಾಗುತ್ತೆ. ಒಂದೊಂದು ದಿನ ಕೆಲಸಗಳು ಮಾಡ್ಕೊಳ್ಳೋಕ್ಕೂ ಕೂಡ ಮನೇಲಿ ಕೆಲಸಗಳು ಬೇಜಾರಾಗುತ್ತೆ. ಅಂದರೆ ಅಡುಗೆ ಕೆಲಸ ಅಂಕರು ಮಾಮೂಲಿ ಮಾಡಲೇಬೇಕಾಗುತ್ತೆ. ಅಡುಗೆ ಕೆಲಸನೆಲ್ಲ ಬೆಳಗ್ಗೆ ಮತ್ತು ಸಾಯಂಕಾಲ, ಮಧ್ಯಾಹ್ನ ಊಟಕ್ಕೆ, ಸ್ಕೂಲ್ಗೆ, ಹುಡುಗರಿಗೆ ಬಾಕ್ಸಿಗೆ ಎಲ್ಲದಕ್ಕೂ ಮಾಡ್ಕೊಳ್ಳೇಬೇಕಾಗುತ್ತೆ. ಅಡುಗೆ ಕೆಲಸ ಅಂಕರು ಬಿಡೋ ಹಾಗಿಲ್ಲ. ಬಟ್ ಈ ಥರ ಒಂಚೂರು ಕ್ಲೀನಿಂಗು ಅದು ಇದು ಐತಲ್ವ, ಖಾಲಿ ಇದ್ದಾಗ ಒಂಚೂರು ಏನೋ ಸ್ವಲ್ಪ ಕೆಲಸ ಕಡಿಮೆ ಇದ್ದಾಗ ಈ ಥರ ಕೆಲಸಗಳನ್ನೆಲ್ಲ ಒಂಚೂರು ಮಾಡ್ತಾಯಿರ್ತೀನಿ. ಮಾಮೂಲಿ ಅಡುಗೆ ಮನೆ ವಾರದಲ್ಲಿ ಒಂದು ಸಲ ಅಂಕರು ಕ್ಲೀನ್ ಮಾಡ್ಕೊತೀವಿ. ಅಂದರೆ ಈ ಥರ ಬಾಕ್ಸ್ಗಳು ಕ್ಲೀನಿಂಗ್ ಆಗಲಿ ಅಥವಾ ಎಲ್ಲ ಈ ಪಾತ್ರೆಗಳನ್ನು ನೀಟಾಗಿ ಜೋಡಿಸೋದಾಗಿರ್ಬೋದು. ಇವೆಲ್ಲ ಪಾತ್ರೆಗಳು ಡೈಲಿ ಯೂಸಿಂಗ್ ಮಾಡುವಂಥ ಪಾತ್ರೆಗಳು ಅಷ್ಟೇ ನಾನು ತೊಗೊಂಡಿರೋದು. ಏನು ಮಾಡೋದು, ಪಾತ್ರೆಗಳು ಜಾಸ್ತಿ ಇದ್ದಷ್ಟು ನಮಗೆ ಅಲ್ವಾ ಕೆಲಸ. ಯಾಕಂತ ಹೇಳಿದರೆ ಸ್ವಲ್ಪ ಇತ್ತು ಅಂದರೆ ನಾವು ಬೇಗ ಬೇಗ ಕ್ಲೀನ್ ಮಾಡ್ಕೊಂಬಿಡ್ತೀವಿ. ಒಂದು 4 ತಟ್ಟೆ, ಒಂದು 2 ಲೋಟಗಳು ಈ ಥರ ಏನಾರು ಇದ್ವು ಅಂದರೆ ಸಿಂಕ್ನಲ್ಲಿತ್ತು ಅಂತ ಹೇಳಿದರೆ ಬೇಗ ಕ್ಲೀನ್ ಮಾಡ್ಕೊತೀವಿ, ಬೇಗ ತೊಳ್ಕೊಂಬಿಡ್ತೀವಿ. ಆಮೇಲೆ ಊಟ ಆದ ತಕ್ಷಣ ಹಾಗೆ ತೊಳೆದಿಟ್ಬಿಡ್ತೀವಿ. ಜಾಸ್ತಿ ಪಾತ್ರೆಗಳು ಇದ್ದಷ್ಟು ಏನಾಗುತ್ತೆ ಅಂತ ಹೇಳಿದರೆ ಐದವಲ್ಲ ಇನ್ನೂ ಐದವಲ್ಲ ಅಂತಂದು ಹೇಳಿ ಜಾಸ್ತಿ ಕ್ಲೀನ್ ಇರೋವನ್ನೇ ಯೂಸ್ ಮಾಡಿ ಮಾಡಿ ಸಿಂಕೆಲ್ಲ ತುಂಬ್ಕೊಂಬಿಡ್ತೀವಿ. ಆಮೇಲೆ ನಮಗೆ ತೊಳೆಯೋಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ. ಆಮೇಲೆ ಪಾತ್ರೆಗಳು ಇದ್ದಷ್ಟು ಅದನ್ನು ನೀಟಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದರೆ ಡೈಲಿ ಕ್ಲೀನ್ ಮಾಡಬೇಕು, ಅವನ್ನ ನೀಟಾಗಿ ಜೋಡಿಸ್ಕೋಬೇಕು.
ಈ ಥರ ಎಲ್ಲ ಕೆಲಸ ಇರುತ್ತೆ. ಸ್ವಲ್ಪ ನಮಗೆ ಎಷ್ಟು ಯೂಸಿಗೆ ಬೇಕಾಗುತ್ತೋ ಅಷ್ಟನ್ನು ಮಾತ್ರ ತೊಗೊಂಡು ಉಳ್ಕಿದ್ದನ್ನು ಮೇಲೆ ಕಟ್ಟಿಟ್ಬಿಟ್ಟಿದ್ದೀನಿ ನಾನು. ಈ ಥರ ಮಾಡಿದ್ದೀನಿ. ಅಂದರೆ ನನಗೆ ಎಷ್ಟು ಯೂಸಿಗೆ ಬೇಕು, ಉಪಯೋಗಕ್ಕೆ, ದಿನ ಉಪಯೋಗಕ್ಕೆ ನಾವು 4 ಜನ ಇರೋದು, 4 ಜನಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಪಾತ್ರೆಗಳನ್ನು ಮಾತ್ರ ಇಟ್ಕೊಂಡು ಉಳ್ಕಿದ್ದನ್ನು ಎಲ್ಲನೂ ಕಟ್ಟಿಬಿಟ್ಟು ಸಜ್ಜದ ಮೇಲೆ ಇಟ್ಬಿಟ್ಟಿದ್ದೀನಿ. ಯಾಕಂತ ಹೇಳಿದರೆ ಜಾಸ್ತಿ ಇದ್ದಷ್ಟು ನಮಗೆ ಕೆಲಸ ಜಾಸ್ತಿ. ಇಷ್ಟು ಮಾಮೂಲಿ ಎಷ್ಟು ಬೇಕಾಗುತ್ತೋ ಅಷ್ಟೇ ಪಾತ್ರೆಗಳನ್ನು ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೇನು ದೊಡ್ಡ ಪಾತ್ರೆಗಳಲ್ಲೆಲ್ಲ ಹಿಟ್ಟುಗಳು ಹಾಕ್ಸಲಿಕ್ಕೆ ಬೇಕೇ ಬೇಕಲ್ವ, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ರಾಗಿ ಹಿಟ್ಟು, ಈ 4 ಬಾಕ್ಸ್ಗಳು ಮಾತ್ರ ಹಿಟ್ಟು ಹಾಕಿಸಿಡಲಿಕ್ಕೆ ಬೇಕಾಗುತ್ತೆ. ಮತ್ತು ಊಟದ ತಟ್ಟೆಗಳು, ಒಂದು 4 ಲೋಟಗಳು, ಅದರ ಜೊತೆ ಮತ್ತು ಮಾಮೂಲಿ ಅಡುಗೆ ಮಾಡಲಿಕ್ಕೆ ಒಂದೆರಡು ಪಾತ್ರೆಗಳು, ಕುಕ್ಕರ್ ಅಂತ ಬೇಕು, ದಬರೆ ಅಂತ ಬೇಕು. ಇಷ್ಟು ಮಿನಿಮಮ್ ಎಂಕ್ರು ಬೇಕೇ ಬೇಕಾಗುತ್ತೆ ಅಡುಗೆ ಮನೇಲಿ. ಮತ್ತು ಯಾರಾದರೂ ಬಂದರೆ ಹೋದರೆ ಅಂತ ಹೇಳಿದರೆ ಹೇಗೋ ಅಡ್ಜಸ್ಟ್ ಆಗುತ್ತೆ. ನಮ್ಮ ಮನೆಗೆ ಎಂಕ್ರು ಯಾರು ಜಾಸ್ತಿ ಬರೋದಿಲ್ಲ, ಹಾಗಾಗಿ ಯಾವಾಗಲಾದರೂ ಒಂದು ಸಲ ಬರ್ತಿರ್ತಾರೆ. ಅವ್ರು ಬಂದಾಗ ಮತ್ತು ಅದೇ ಪಾತ್ರೆಗಳಲ್ಲಿ ಅಡ್ಜಸ್ಟ್ ಆಗುತ್ತೆ. ಇಲ್ಲಾಂದರೆ ಮತ್ತೆ ಜಾಸ್ತಿ ಕಟ್ಟಿಟ್ಟಿರ್ತೀನಲ್ವ ಅವನ್ನ ತೊಗೊಂಬಿಡ್ತೀನಿ. ಹಾಗಾಗಿ ಹೇಗೋ ಮ್ಯಾನೇಜ್ ಆಗುತ್ತೆ.
ಕೆಲವೊಬ್ಬರು ನಾನು ನೋಡ್ತಿರ್ತೀನಿ ನಾನು, ಅಂದರೆ ಅವರು ಅಡುಗೆ ಮನೆ, ಅವ್ರ ಕ್ಲೀನಿಂಗು, ಅಡುಗೆ ಮನೆ ಇಟ್ಟಿರುವಂಥ ನೀಟ್ನೆಸ್ಸಾಗಿ ನೀಟಾಗಿ ಅಡುಗೆ ಮನೆ ಯಾವ ಥರ ಮೇಂಟೈನ್ ಮಾಡಿರ್ತಾರೆ ಅಂಥೇಳಿ ತುಂಬ ಖುಷಿಯಾಗುತ್ತೆ. ನನಗೂ ಕೂಡ ಅದೇ ಥರ ಅಡುಗೆ ಮನೆ ಎಲ್ಲ ಡೆಕೋರೇಷನ್ ಆಗಿ ನೀಟಾಗಿ ಜೋಡಿಸ್ಕೋಬೇಕು, ಹಾಗೆ ಹೀಗೆ. ಆಮೇಲೆ ಪಾತ್ರೆಗಳು ತುಂಬ ಚೆನ್ನಾಗಿ ನೀಟಾಗಿ ಜೋಡಿಸ್ಕೋಬೇಕು, ಪಾತ್ರೆಗಳನ್ನು ಜಾಸ್ತಿ ತೊಗೋಬೇಕು ಅಂತ ಆಸೆ ಆಗುತ್ತೆ. ಬಟ್ ಏನು ಮಾಡೋದು, ಮತ್ತೆ ತೊಗೊಂಡು ನಾವೇ ಕ್ಲೀನ್ ಮಾಡೋದಲ್ವಾ.
ಆಯಿತು, ಇವಾಗ ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಮುಗೀತು. ಸ್ವಲ್ಪ ಟೀ ಕುಡ್ಕೊಂಡು ಇವಾಗ ಅಡುಗೆ ಕೆಲಸಗಳನ್ನು ಸ್ಟಾರ್ಟ್ ಮಾಡಬೇಕು. ಹುಡುಗರ್ದು ಸ್ಕೂಲ್ ರಜೆ ಇತ್ತು ಒಂದು ವಾರದಿಂದ, ಕ್ರಿಸ್ಮಸ್ ಹಾಲಿಡೇಸ್ ಇತ್ತು, ಹಾಗಾಗಿ ರಜೆ ಕೊಟ್ಟಿದ್ದರು ಒಂದು ವಾರ. ಇವಾಗ ಮತ್ತು ಇವತ್ತಿಂದ ಸ್ಕೂಲ್ ಸ್ಟಾರ್ಟ್ ಆಗಿದ್ದಾವೆ. ಅವ್ರಿಗೆ ಬೇಗ ರೆಡಿ ಮಾಡ್ಕೋಬೇಕು ಅಡುಗೆ ಕೆಲಸ ಎಲ್ಲನೂ ಅಂತೇಳಿ ಇನ್ಮೇಲೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಬೇಕು. ಹೆಸ್ರು ಕಾಳು ಪಲ್ಯ ಮಾಡೋಣ ಅಂತೇಳಿ ಹೆಸ್ರು ಕಾಳನ್ನ ಬೇಯಲಿಕ್ಕೆ ಹಾಕಿದ್ದೀನಿ. ಕೆಲವೊಬ್ಬರು ನೆನೆಸಿ ಕೂಡ ಹಾಕ್ತಾರೆ, ಬಟ್ ನಾನಿಲ್ಲಿ ಬೇಯಿಸ್ಕೊಂಡು ಹಾಕ್ತಾಯಿದ್ದೀನಿ. ಸ್ವಲ್ಪ ಸಬ್ಬೆ ಸೊಪ್ಪಿತ್ತು ಮನೇಲಿ, ಹಾಗಾಗಿ ಸಬ್ಬೆ ಸೊಪ್ಪನ್ನ ನೀಟಾಗಿ ಕಟ್ ಮಾಡಿಕೊಂಡು ಹೆಸ್ರು ಕಾಳಿಗೆ ಸಬ್ಬೆ ಸೊಪ್ಪು ಹಿಟ್ಟು ಮಾಡಿದ್ವಿ ಅಂತೇಳಿದರೆ ತುಂಬ ಚೆನ್ನಾಗಿರುತ್ತೆ. ಪಲ್ಯ ಕೂಡ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಸಬ್ಬೆ ಸೊಪ್ಪನ್ನ ಬೇಳೆಗೂ ಸಹ ಹಿಟ್ಟು ಮಾಡ್ತಾರೆ. ಅಂದರೆ ಬೇಳೆ ಇರುತ್ತಲ್ಲ, ತೊಗರಿ ಬೇಳೆ ಇರುತ್ತಲ್ವ, ಅದಕ್ಕೂ ಕೂಡ ಈ ಥರ ಸಬ್ಬೆ ಸೊಪ್ಪನ್ನ ಹಾಕಿ ಮಾಡಿದ್ವಿ ಅಂತ ಹೇಳಿದರೆ ತುಂಬ ಚೆನ್ನಾಗಿರುತ್ತೆ. ಅದು ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಸಬ್ಬೆ ಸೊಪ್ಪು ಹಾಕಿರುವಂಥ ಬೇಳೆ ಪಲ್ಯ ಮುದ್ದೆ, ಜೋಳದ ಮುದ್ದೆ ಜೊತೆ ತುಂಬ ಚೆನ್ನಾಗಿ, ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಜೋಳದ ಮುದ್ದೆಗೆ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಜೋಳದ ಮುದ್ದೆಗೆ, ರೊಟ್ಟಿಗೆ, ಚಪಾತಿ ಎಲ್ಲದಕ್ಕೂ ತಿನ್ಬೋದು. ಬಟ್ ಮುದ್ದೆಗೆ ಸ್ಪೆಷಲಾಗಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಬೇಳೆ, ತೊಗರಿ ಬೇಳೆ, ಸಬ್ಬೆ ಸೊಪ್ಪು ಹಾಕಿ ಮಾಡಿರುವಂಥ ಪಲ್ಯ ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ.
ನಾನಿಲ್ಲಿ ಹೆಸರು ಕಾಳಿಗೆ ಸಬ್ಬೆ ಸೊಪ್ಪನ್ನ ಇಟ್ಟು ಮಾಡ್ತಾಯಿದ್ದೀನಿ ಇವಾಗ. ಈ ಥರ ಒಗ್ಗರಣೆಯಲ್ಲೇ ಸೊಪ್ಪು ಹಾಕಿಬಿಟ್ಟು ಸ್ವಲ್ಪ ಅದು ಒಂಚೂರು ಫ್ರೈ ಆದಮೇಲೆ ಬೇಯಿಸಿರುವಂಥ ಹೆಸರು ಕಾಳನ್ನ ಹಾಕಿ ಅದಕ್ಕೆ ಒಂಚೂರು ಉಪ್ಪು, ಅರಿಶಿನ, ಒಂಚೂರು ಮಸಾಲ ಪುಡಿ ಇದೆಲ್ಲ ಹಾಕಿಬಿಟ್ರೆ ಹೆಸರು ಕಾಳು ಪಲ್ಯ ರೆಡಿ ಆಗುತ್ತೆ.
ಹೆಸರು ಕಾಳನ್ನ ನೈಟಲ್ಲೇ ನೆನೆ ಹಾಕಿ ಕೆಲವೊಬ್ಬರು ಮಾಡ್ತಾರೆ, ಹಾಗೂ ಮಾಡ್ಬೋದು. ಆಮೇಲೆ ಈ ಥರ ಬೇಯಿಸ್ಕೊಂಡು ಸಹ ಮಾಡ್ಕೋಬಹುದು.
ಅಂದರೆ ರಾತ್ರಿ ನೆನೆ ಹಾಕಲಿಕ್ಕೆ ನೆನಪಾಗಿಲ್ಲ ಅಂತ ಹೇಳಿದರೆ ಈ ಥರ ದಿಢೀರ್ನೆ ಬೇಯಿಸ್ಕೊಂಡು ಮಾಡ್ಕೋಬೋದು.
ಆಯಿತು, ಇವಾಗ ಚಪಾತಿ ಮತ್ತು ಹೆಸರು ಕಾಳು ಪಲ್ಯ ಮಾಡಿ ಸ್ಕೂಲಿಗೆ ಬಾಕ್ಸಿಗೆ ರೆಡಿ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಚಪಾತಿ ಮಾಡಿದ್ವಿ ಅಂತ ಹೇಳಿದರೆ ಅದನ್ನೇ ತಿಂದು ಮತ್ತು ಬಾಕ್ಸಿಗೆ ಅದನ್ನೇ ತಗೊಂಡು ಹೋಗ್ತಾರೆ ಹುಡುಗರು. ಮತ್ತು ಬೇರೆ ಬೇರೆ ಏನು ಅಂತ ಮಾಡಲ್ಲ ನಾನು. ಚಪಾತಿ ಮಾಡಿದೆ ಅಂತ ಹೇಳಿದರೆ ಮನೆಯಲ್ಲೇ ತಿಂದು ಮತ್ತು ಬಾಕ್ಸಿಗೂ ಕೂಡ ಚಪಾತಿನ ತಗೊಂಡು ಹೋಗ್ತಾರೆ. ಒಂದೊಂದು ದಿನ ಒಂದೊಂದು ಥರ ವೆರೈಟೀಸ್ ಬೇಕಾಗುತ್ತೆ, ಮಾಡಲೇಬೇಕು ಮಕ್ಕಳಿಗೆ ಸ್ಕೂಲಿಗೆ. ಚಪಾತಿ, ರೊಟ್ಟಿ, ರೈಸ್ ಐಟಮ್ ಆಗಿರ್ಬೋದು, ಪಡ್ಡು, ದೋಸೆ, ಇಡ್ಲಿ ಈ ಥರ ಮಾಡಲೇಬೇಕು. ಪ್ರತಿದಿನ ಊಟದಲ್ಲಿ ಒಂದು ಟೈಮ್ ಅಥವಾ 2 ಟೈಮ್ ಆದರೂ ಈ ಥರ ಕಾಳು ಪಲ್ಯ ಆಗಿರ್ಬೋದು, ಸೊಪ್ಪಾಗಿರ್ಬೋದು, ರೊಟ್ಟಿ, ಚಪಾತಿ ಇರಲೇಬೇಕು. ಹಾಗಾದರೆ ತುಂಬ ಊಟ ತುಂಬ ಚೆನ್ನಾಗಿ ಅನಿಸುತ್ತೆ. ಪಡ್ಡು, ದೋಸೆ, ಇಡ್ಲಿ ಈ ಥರ ಮಾಡಿದ್ವಿ ಅಂತ ಹೇಳಿದರೆ ಅದು ಏನಂದರೂ ಟಿಫನ್ ಅಷ್ಟೇ, ಒಂದು ಬೆಳಗಿನ ಟೈಮಿಗೆ ಅಷ್ಟೇ ಟಿಫನ್ ಅನಿಸುತ್ತೆ. ಮತ್ತು ಮಧ್ಯಾಹ್ನ ಆದರೆ ಅಂತ ಹೇಳಿದರೆ ರೊಟ್ಟಿ ಚಪಾತಿನೇ ಮಾಡಲೇಬೇಕಾಗುತ್ತೆ. ಇದ್ರ ಜೊತೆ ಪಲ್ಯ ಚಪಾತಿ ಜೊತೆಗೆ ನಾನು ಸೌತೆಕಾಯಿ, ಕ್ಯಾರೆಟು ಈ ಥರ ದಿನ ಮಕ್ಕಳಿಗೆ ಇಟ್ಟು ಕಳಿಸಿರ್ತೀನಿ. ಇಲ್ಲಾಂದರೆ ಯಾವುದಾದ್ರೂ ಹಣ್ಣಿತ್ತು ಅಂತ ಹೇಳಿದರೆ ಹಣ್ಣುಗಳನ್ನು ಸಹ ಕಟ್ ಮಾಡಿ ಇಟ್ಟು ಕಳಿಸಿರ್ತೀನಿ, ಅದ್ರ ಜೊತೆ ತಿಂದು ಬರ್ತಾರೆ ಅವರು ಕೂಡ. ಊಟದ ಜೊತೆಗೆ ಈ ಥರ ತರಕಾರಿಗಳು ಆಗಿರ್ಬೋದು, ಮತ್ತು ಡ್ರೈ ಫ್ರೂಟ್ಸ್ ಥರ ಆಗಿರ್ಬೋದು ಅಥವಾ ಫ್ರೂಟ್ಸ್ ಆಗಿರ್ಬೋದು, ಹಣ್ಣುಗಳನ್ನ ಕಟ್ ಮಾಡಿ ಇಟ್ವಿ ಅಂತ ಹೇಳಿದರೆ ಅವ್ರಿಗೂ ಒಂಚೂರು ಏನೋ ಡಿಫ್ರೆನ್ಸ್ ಅನ್ಸುತ್ತೆ. ಅಂದರೆ ಅವರು ಊಟದ ಜೊತೆಗೆ ಒಂದೊಂದು ಪೀಸ್ ತಿಂತಾಯಿದ್ದರೆ ಅವ್ರಿಗೆ ಊಟ ಬೇಗ ಸೇರುತ್ತೆ ಮಕ್ಕಳಿಗೆ. ಹಾಗಾಗಿ ಈ ಥರ ಊಟದ ಜೊತೆ ಚಪಾತಿ ಆಗಿರ್ಬೋದು, ಆಮೇಲೆ ರೊಟ್ಟಿ ಆಗಿರ್ಬೋದು, ರೈಸ್ ಐಟಮ್ ಆಗಿರ್ಬೋದು, ಯಾವುದೇ ಇಟ್ಟರು ಕೂಡ ಅದ್ರ ಜೊತೆ ಒಂದು ಸ್ವಲ್ಪ ಹಣ್ಣಾಗಲಿ ಅಥವಾ ಈ ಥರ ತರಕಾರಿಗಳು ಆಗಿರ್ಬೋದು, ಇಲ್ಲ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಯಾವುದಾದ್ರೂ ಒಂದೊಂದು ಇಟ್ವಿ ಅಂತ ಹೇಳಿದರೆ ಅವ್ರಿಗೂ ಒಂಥರ ಡಿಫ್ರೆಂಟಾಗಿದೆ ಅನಿಸುತ್ತೆ ತಿನ್ನಲಿಕ್ಕೆ. ತಿನ್ನುವಾಗ ಕೂಡ ಇಷ್ಟಪಟ್ಟು ತಿಂತಾರೆ ಮತ್ತು ಆರೋಗ್ಯಕ್ಕೂ ಕೂಡ ಚೆನ್ನಾಗಿರುತ್ತೆ.
ಓಕೆ, ಇವಾಗ ಫೈನಲಾಗಿ ವಿಷಯಕ್ಕೆ ಬಂದುಬಿಡೋಣ. ತಮ್ಲೈನಲ್ಲಿ ನೋಡಿರ್ತೀರಲ್ವ ನೀವು, ಏನು ವಿಷಯ ಅಂತ ನಿಮಗೂ ಕೂಡ ಗೊತ್ತಾಗಿರುತ್ತೆ. ಆ ವಿಷಯಕ್ಕೆ ಬರೋಣ ಇವಾಗ. ಏನಪ್ಪ ವಿಷಯ ಅಂತ ಹೇಳಿದರೆ, ನಾನು ಪ್ರತಿ ವಾರ ಅಂದರೆ ಪ್ರತಿ ಸಂಡೇ ಲೈವ್ ಮಾಡ್ತಾ ಇರ್ತೀನಿ ಅಲ್ವಾ. ನಿಮಗೂ ಕೂಡ ಗೊತ್ತಿರುತ್ತೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಮತ್ತು ನಮ್ಮ ವ್ಯೂವರ್ಸ್ಗೆ ಗೊತ್ತಿರುತ್ತೆ. ಪ್ರತಿ ಸಂಡೇ 11 o'clockಗೆ ಲೈವ್ ಇರುತ್ತೆ. ಆ ಲೈವಲ್ಲಿ ಒಂದು ವಾರ ಒಬ್ಬರು ಒಂದು ಕ್ವಶನ್ ಕೇಳಿದರು ಲೈವಲ್ಲಿ, ನೀವು ಗಂಡ ಹೆಂಡತಿ ಜೊತೇಲಿಲ್ವಾ, ನೀವು ಡೈವರ್ಸ್ ಆಗಿದೆಯಲ್ಲ ನಿಮ್ಮದು, ನೀವು ಗಂಡನ ಜೊತೆಗಿಲ್ವಾ ಅಂತ ಒಬ್ಬರು ಕ್ವಶನ್ ಕೇಳಿದರು. ಬಟ್ ಅವತ್ತೇ ಎಲ್ಲ ಕ್ಲಿಯರ್ ಮಾಡಿದ್ದೀನಿ ನಾನು, ಏನು ಅಂತ ಅವತ್ತೆಲ್ಲ ಕ್ಲಿಯರ್ ಮಾಡಿದ್ದೀನಿ. ಆಮೇಲೆ ಆ ಲೈವಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಆಗಿರ್ಬೋದು, ನಮ್ಮ ವ್ಯೂವರ್ಸ್ ಆಗಿರ್ಬೋದು, ತುಂಬ ಸಪೋರ್ಟ್ ಮಾಡಿದರು ಅವತ್ತು. ಗೊತ್ತಿದ್ದರೆ ಮಾತಾಡಿ, ಸುಮ್ಮನೆ ಗೊತ್ತಿಲ್ಲದೇ ಏನೇನೋ ಮಾತಾಡೋಕೆ ಹೋಗಬೇಡಿ ಓಕೆ ಒಬ್ರ ಬಗ್ಗೆ ಅಂತ ಹೇಳಿ ತುಂಬ ಸಪೋರ್ಟ್ ಮಾಡಿದರು. ಅವ್ರಿಗೆಲ್ಲ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ ಇವಾಗ. ಯಾಕಪ್ಪ ಅಂತ ಹೇಳಿದರೆ, ಆ ವಿಷಯ ಮತ್ತೆ ಯಾಕೆ ಇವಾಗ ಬಂತು ಅಂತ ಹೇಳಿದರೆ, ಗೊತ್ತಿಲ್ಲದೇ ಏನೇನೋ ಮಾತಾಡಿರ್ತಾರೆ ಕೆಲವೊಬ್ಬರು ಅಲ್ವಾ ಲೈವಲ್ಲಿ ನಮ್ಮ ಬಗ್ಗೆ, ನಮ್ಗೆ ಗೊತ್ತಿಲ್ಲದೇ, ಅಂದರೆ ನಮ್ಮ ವಿಷಯ ಬಗ್ಗೆ ನಮ್ಮ ಬಗ್ಗೆ ಏನೂ ಗೊತ್ತಿಲ್ಲದೇ ಮಾತಾಡಿರ್ತಾರೆ. ಬಟ್ ಅದು ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತ ಹೇಳಿದರೆ, ಮೊನ್ನೆ ನಾನು ಹೀಗೆ ಒಬ್ಬರು ಫ್ರೆಂಡ್ಸ್ ಸಿಕ್ಕಿದ್ರು, ಅವರು ಕೂಡ ಇದೇ ಥರ ಕೇಳಿದರು, ಏನೋ ಗಂಡ ಹೆಂಡತಿ ಜೊತೇಲಿಲ್ವಾ ಇವಾಗ, ಡೈವರ್ಸ್ ಆಗಿದೆನಾ ಅಂತ ಕೇಳ್ತಾ ಇದ್ದಾರೆ. ಓ, ಯಾಕೆ ಹೀಗೆ ಕೇಳ್ತಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಆಮೇಲೆ ಅವ್ರನ್ನೇ ಕೇಳಿದೆ, ಯಾಕೆ ಏನಾಯಿತು, ಯಾಕೆ ಕೇಳ್ತಿದ್ದೀರಾ ಹಾಗೆ ಹೀಗೆ ಅಂತ. ಅವರು ಕೂಡ ಅದೇ ಥರ. ಮತ್ತು ಮೊನ್ನೆ ಲೈವಲ್ಲಿ ಒಬ್ಬರು ಕೇಳಿದ್ರಲ್ವಾ, ಮತ್ತು ಹಾಗಿರೋದಕ್ಕೆ ಕೇಳಿರ್ತಾರೆ ಹಾಗೆ ಹೀಗೆ ಅಂತ ಹೇಳಿದ್ರು ಅವರು. ಇಲ್ಲ, ನಾವು ಆ ಥರ ಏನೂ ಇಲ್ಲ ಹಾಗೆ ಹೀಗೆ ಅಂತ ಹೇಳಿದ್ರು. ಅವ್ರಿಗೆ ಕ್ಲಾರಿಟಿ ಕೊಟ್ಟು ಅವ್ರಿಗೆ ನಾವು ಹೇಗಿದ್ದೀವಿ ಏನು ಅಂತ ಹೇಳಿದ್ದಾಯಿತು. ಬಟ್ ಯಾಕಪ್ಪ ಅಂತ ಹೇಳಿದರೆ, ಒಬ್ರ ಬಗ್ಗೆ ಈ ಥರ ಕೆಟ್ಟದಾಗಿ ಮಾತಾಡೋಕೆ ಹೋಗಬೇಡಿ, ಯಾರಿಗೂ ಗೊತ್ತಿಲ್ಲದೇ ವಿಷಯ ಏನು ಎಂತು ಅಂತ ಗೊತ್ತಿಲ್ಲದೇ ಮಾತಾಡೋಕೆ ಹೋಗಬೇಡಿ. ಯಾಕಂದರೆ ಅವ್ರಿಗೆ ಯಾವ ಥರ ಇದು ಎಫೆಕ್ಟ್ ಆಗುತ್ತೆ ಅಂತ ಹೇಳಿದರೆ, ಗೊತ್ತಿಲ್ಲದೆ ಮಾತಾಡಿರ್ತೀರಲ್ವ, ಲೈವಲ್ಲಿ ಮಾತಾಡಿರ್ತಾರೆ ಬಿಡು ಹೋಗಲಿ, ಇದೆಲ್ಲ ಕಾಮನ್ನು, ನಾವು ಯೂಟ್ಯೂಬ್ ಮಾಡ್ತಾಯಿದ್ದೀವಿ ಅಂತ ಹೇಳಿದರೆ ಇವನ್ನೆಲ್ಲ ನಾವು ಇಗ್ನೋರ್ ಮಾಡಬೇಕಾಗುತ್ತೆ ಈ ಥರ ಕಮೆಂಟ್ಸ್ನೆಲ್ಲ ಅಂತ ಹೇಳಿ ನಾವು ಸುಮ್ಮನಾಗ್ಬಿಡ್ತೀವಿ. ಬಟ್ ಅದು ನೋಡೋರ್ಗೆ ಹೇಗಾಗುತ್ತೆ ಅಂತ ಹೇಳಿದ್ರೆ, ಓ ಇದು ಇವರು ಇದೇ ಥರ ಇದ್ದಾರೆ, ಹಾಗೆ ಅದಕ್ಕೆ ಈ ಥರ ಕೇಳ್ತಾ ಇದ್ದಾರೆ ಅಂತ ಅನಿಸುತ್ತೆ ಅಲ್ವಾ. ಬಟ್ ಏನಪ್ಪ ಅಂತ ಹೇಳಿದರೆ, ನಾವು ಚೆನ್ನಾಗೇ ಇದ್ದೀವಿ, ಗಂಡ ಹೆಂಡತಿ ಜೊತೆಲೇ ಇದ್ದೀವಿ. ಆಮೇಲೆ ನಮ್ಮದು ಯಾವುದು ಡೈವರ್ಸ್ ಕೂಡ ಆಗಿಲ್ಲ, ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿದ್ದೀವಿ ನಾವು. ನಮ್ಮ ವೀಡಿಯೋಸ್ ಎಲ್ಲ ನೀವು ನೋಡ್ತಾ ಇದ್ರಿ ಅಂತ ಹೇಳಿದರೆ ಗೊತ್ತಾಗುತ್ತೆ ನಿಮಗೆ. ನಮ್ಮ ಮನೆಯವ್ರ ಜೊತೆ ಕರ್ಕೊಂಡು ಕೂಡ ನಾನು ವೀಡಿಯೋಸ್ನ ಮಾಡ್ತಿರ್ತೀನಿ. ನಿಮಗೆಲ್ಲ ಗೊತ್ತಿರುತ್ತೆ, ವೀಡಿಯೋಸ್ ನೋಡೋರಿಗೆಲ್ಲ ಗೊತ್ತಿರುತ್ತೆ ನಮ್ಮ ಬಗ್ಗೆ ಏನು ಹೇಗೆ ಅಂತ. ಬಟ್ ಗೊತ್ತಿಲ್ಲದೇ ಕೆಲವೊಬ್ಬರಿಗೆ ಮಾತಾಡೋಕ್ಕೆ ಹೋಗಬೇಡಿ, ಆಯಿತಾ? ಕ್ಲಾರಿಟಿ ಸಿಕ್ತು ಅಂದ್ಕೊತೀನಿ ಇವಾಗ. ಯಾಕಪ್ಪ ಅಂತ ಹೇಳಿದರೆ,
ನೀವು ಗೊತ್ತಿಲ್ಲದೇ ಕೇಳಿರುವಂಥ ಒಂದೊಂದು ಕ್ವಶನ್ಗಳು ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ, ಅದು ಆನ್ಲೈನಲ್ಲಿ ಮಾತ್ರ ಅಲ್ಲ, ಆಫ್ಲೈನಲ್ಲಿ ಕೂಡ, ಅಂದರೆ ನಮ್ಮ ಜೀವನದಲ್ಲಿ ಕೂಡ ನಮಗೆ ಗೊತ್ತಿರೋರು ಕೂಡ ನಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ಳೋ ಹಾಗೆ ಆಗುತ್ತೆ. ಹಾಗಾಗಿ ಒಂಚೂರು ನೋಡಿಕೊಂಡು ಕಮೆಂಟ್ ಮಾಡಿ. ನಿಮಗೆ ಗೊತ್ತಿತ್ತು, ನಮ್ಮ ಬಗ್ಗೆ ಗೊತ್ತಿತ್ತು ಅಂತ ಹೇಳಿದರೆ ನಮ್ಮ ಬಗ್ಗೆ ತಿಳ್ಕೊಳ್ಳಿ, ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ, ತಿಳ್ಕೊಂಡು ಮಾತಾಡ್ಕೊಳ್ಳಿ, ಓಕೆನಾ? ಆಮೇಲೆ ನೀವು ಯಾವ ರೀತಿ ಕೇಳಿದ್ರಿ ಮಾಡಿದ್ರಿ, ಈ ಥರ ಕಮೆಂಟ್ಸ್ ಬಂತು ಅಂತ ನನಗೇನು ಬೇಜಾರಿಲ್ಲ. ಯಾಕಂತ ಹೇಳಿದರೆ ನಾವು ಯೂಟ್ಯೂಬ್ ಮಾಡ್ತಿದ್ದೀವಿ ಅಂತ ಹೇಳಿದರೆ ಇದೆಲ್ಲ ಕಾಮನ್ ಅಂದ್ಕೊಂಡ್ಬಿಟ್ಟಿದ್ದೀವಿ ನಾವೆಲ್ಲ, ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳಲ್ಲ. ನಾನೇನಪ್ಪ ಅಂತ ಹೇಳಿದ್ರೆ ನಾನು ಕ್ಲಾರಿಟಿ ಕೊಡೋಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ, ಓಕೆನಾ? ನಾವು ಚೆನ್ನಾಗೇ ಇದ್ದೀವಿ, ಜೊತೆಲೇ ಇದ್ದೀವಿ, ಯಾವ ಡೈವರ್ಸ್ ಕೂಡ ಆಗಿಲ್ಲ ನಮ್ಮದು, ಇಬ್ಬರು ಖುಷಿ ಖುಷಿಯಾಗಿದ್ದೀವಿ, ಓಕೆನಾ? ಇನ್ನು ಮುಂದೆ ಹಾಗೇ ಇರ್ತೀವಿ ಕೂಡ. ಓಕೆ, ಇದ್ರ ಜೊತೆ ಇನ್ನೊಂದು ಕ್ವಶನ್ನು ಹೇಗೆ ಬಂತು ಅಂತ ಹೇಳಿದರೆ, ಇದು 2-3 ವಾರದಿಂದಲೇ ಮಾಡಬೇಕು ಅಂದ್ಕೊಂಡಿದ್ದೆ ನಾನು ಈ ಕ್ವಶನ್ಗೆ ಆನ್ಸರ್ನ. ಬಟ್ ಇವತ್ತು ಇದ್ರ ಜೊತೆ ಈ ಕ್ವಶನ್ಗೂ ಆನ್ಸರ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನು ಸುಳ್ಳು ಹೇಳ್ತಾ ಇದ್ದೀನಿ ಈ ವಿಷಯ ಒಂದು, ಯಾವ ವಿಷಯಕ್ಕೆ ಸುಳ್ಳು ಹೇಳ್ತಾ ಇದ್ದೀನಿ, ಹೇಗೆ ಏನು ಅಂತ. ಏನಪ್ಪ ಅಂತ ಹೇಳಿದರೆ, ನಾನು ಪ್ರತಿ ಸಂಡೇ ಲೈವ್ ಮಾಡ್ತೀನಲ್ವಾ, ಲೈವ್ ಮಾಡಿ ಲೈವಲ್ಲಿ ಸಾರಿ ಗಿಫ್ಟ್ ಕೊಟ್ಟಿರ್ತೀನಿ. ಸಾರಿ ಗಿಫ್ಟ್ನ ಅಂದರೆ ಪ್ರತಿ ವಾರ ಲೈವ್ ಇರುತ್ತೆ 11 o'clockಗೆ, ಅದರಲ್ಲಿ ಪ್ರತಿ ಸಂಡೇ ಲೈವ್ ಇರುತ್ತೆ. ಪ್ರತಿ ಸಂಡೇ ಲೈವಲ್ಲಿ ನಾನು ಒಂದೊಂದು ಸೀರೆನ ನಮ್ಮ ವೀವರ್ಸ್ಗೋಸ್ಕರ ಅಂತೇಳಿ ಗಿವ್ ಅವೇ ಮಾಡ್ತಾ ಇರ್ತೀನಿ. ಅಂದರೆ ಒಂದು ಗಿಫ್ಟ್ ಥರ ಕೊಡೋಣ ಅವ್ರಿಗೂ ಕೂಡ ನಮ್ಮ ವೀವರ್ಸ್ಗೆ ಅಂತೇಳಿ ಕೆಲವೊಂದು ವಾರಗಳಿಂದ ನಾನು ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೆ. ಈಗ ಒಂದು 2 ವಾರದಿಂದ ಒಂದು ಇಬ್ಬರು ಮೂವರು ಯಾವ ರೀತಿ ಕೇಳಿದರು ಅಂತ ಹೇಳಿದರೆ, ಲೈವಲ್ಲಿ ಕೇಳಿದ್ದಾರೆ, ಮತ್ತು ನಮಗೆ ಗೊತ್ತಿರೋರು ಲೈವಲ್ಲಿನೂ ಕೇಳಿದ್ದಾರೆ, ಮತ್ತು ಲೈವ್ ಬಿಟ್ಟು ಇಲ್ಲಿ ನಮಗೆ ಗೊತ್ತಿರೋರಿಂದಲೂ ನನಗೆ ಮೆಸೇಜ್ ಬಂತು, ಯಾಕೆ ಅಂತ ಹೇಗೆ ಅಂತ ಕ್ವಶನ್ ಅದು. ಅದಕ್ಕೂ ಒಂಚೂರು ಕ್ಲಾರಿಟಿ ಕೊಡೋಣ ಅಂತೇಳಿ ನಾನು ಸುಳ್ಳು ಹೇಳ್ತಾ ಇದ್ದೀನಿ, ನಾವು ಗಿವ್ ಅವೇ ಮಾಡ್ತಾ ಇಲ್ಲ, ನಾನು ಸೀರೆಗಳನ್ನ ಸೀರೆ ರೇಟ್ನ ಕಮೆಂಟ್ ಮಾಡಿದ್ರಿ ಅಂತ ಹೇಳಿದರೆ ನಿಮಗೆ ಸೀರೆ ಗಿಫ್ಟ್ ಕಳಿಸ್ತೀನಿ ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ದೀನಿ ಅಂತೆ, ಓಕೆನಾ? ಅಂತೆ ಅಂತೆ. ಬಟ್ ಅದು ಆ ರೀತಿ ಸುಳ್ಳು ಹೇಳೋದು ನನಗೇನು ಅವಶ್ಯ ಇಲ್ಲ. ಯಾಕಂತ ಹೇಳಿದರೆ ನಾನು ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ನಮ್ಮ ವ್ಯೂವರ್ಸು ಕೂಡ ನಮ್ಮಿಂದ ಒಂದು ಗಿವ್ ಅವೇ ಇರಬೇಕು, ಅವ್ರಿಗೂ ಒಂಥರ ಗಿಫ್ಟ್ ಥರ ಸಿಗಬೇಕು ಅಂತ ಹೇಳಿ ಈ ರೀತಿ ವೀಡಿಯೋಸ್ನ ಲೈವಲ್ಲಿ, ವೀಡಿಯೋಸ್ಗಳಾಗಿರ್ಬೋದು ಅಥವಾ ಲೈವಲ್ಲಿ ಈ ಥರ ಸೀರೆ ಗಿಫ್ಟ್ನ ಕೊಡ್ತಾ ಇರ್ತೀನಿ. ಬಟ್ ಅದನ್ನ ತಪ್ಪು ತಿಳ್ಕೊಂಡು ಈ ಥರ ಮಾತಾಡ್ತಾ ಇದ್ದಾರೆ. ಕಳಿಸೋದಿಲ್ಲ, ಸೀರೆನ ಕಳಿಸೋದೇ ಇಲ್ಲ ಅವರು, ಅವರೇ ಇದನ್ನು ಮಾಡಿಕೊಂಡು ಅವರೇ ಇಟ್ಕೊತಾರೆ ಸೀರೆನ. ಲೈವು ಮುಗಿದ್ಮೇಲೆ ಸೀರೆನ ಕಳಿಸಲ್ಲ ಅವ್ರಿಗೆ, ಅವರು ಯಾರಿಗೂ ಲೈವ್ ಇರೋವರೆಗೂ ಮಾತ್ರ ಸೀರೆ ರೇಟ್ ಇದನ್ನು ಮಾಡ್ಕೊಳ್ಳಿ ಅಂತ ಹೇಳಿ ಮಾಡ್ತಾರೆ, ಹಾಗೆ ಹೀಗೆ ಉಫ್ ಅಂತ ಹೇಳಿದರು.
ಬಟ್ ಅದಕ್ಕೂ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ನಾನು ಯಾವುದೇ ಥರವಾದ ಸುಳ್ಳು ಹೇಳುವಂಥ ಅವಶ್ಯನೂ ನನಗಿಲ್ಲ, ಆ ಥರ ಮೆಂಟಾಲಿಟಿನೂ ನನಗಿಲ್ಲ. ಎಂತೆಂಥ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಕೂಡ ಇಲ್ಲಿವರೆಗೂ ಎಂತೆಂಥ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇದ್ದಾರೆ, ತಿಂಗಳ ಲಕ್ಷಗಟ್ಟಲೆ ದುಡಿಯುವಂಥ ಯೂಟ್ಯೂಬರ್ಸ್ ಇದ್ದಾರೆ. ಬಟ್ ಅವ್ರು ಯಾರು ಕೂಡ ವ್ಯೂವರ್ಸ್ಗೋಸ್ಕರ ಯಾವುದಾದ್ರೂ ಒಂದು ಗಿಫ್ಟ್ ಕಳಿಸಿದಾರಾ? ಅದು ಕೆಲವೊಬ್ರಿಗೆ ಮಾತ್ರ, ಒಬ್ಬರಿಗೆ ಇಬ್ಬರಿಗೆ ಮಾತ್ರ ಕಳಿಸಿರ್ತಾರೆ ಬಿಟ್ಟರೆ ಯಾರೂ ಕೂಡ ಗಿವ್ ಅವೇ ಜಾಸ್ತಿ ಮಾಡಿಲ್ಲ. ಯಾರು ನಮ್ಮ ವ್ಯೂವರ್ಸ್ಗೋಸ್ಕರ ಅಂತ ಯಾರು ಕೂಡ ಇಲ್ಲಿವರೆಗೂ ಗಿಫ್ಟ್ನ ಕಳಿಸೋಲ್ಲ. ಇದು ಒಂದು ನೆನ್ಪಿಟ್ಕೊಳ್ಳಿ, ಓಕೆನಾ? ಯಾಕೆ ಅಂತ ಹೇಳಿದರೆ ನನಗೂ ಕೂಡ ತುಂಬ ಬೇಜಾರಾಗುತ್ತೆ, ಯಾಕಂದರೆ ಈ ಥರ ಮಾತುಗಳನ್ನ ಕೇಳಿದಾಗ ಬೇಜಾರು ಅನಿಸುತ್ತೆ. ಬಟ್ don't worry, ನಾನು ಯಾವುದೇ ರೀತಿ ನೀವು ಬೇಜಾರು ಮಾಡಿಕೊಂಡು ನೀನು ಲೈವ್ ಎಂಡ್ ಮಾಡ್ತೀರಾ ಅಥವಾ ಯೂಟ್ಯೂಬ್ ಸ್ಟಾಪ್ ಮಾಡ್ತೀರಾ ಅಂತ ಅಂದ್ಕೊಂಡ್ರೆ don't worry, ನಾನು ಯಾವುದೇ ನಿಮ್ಮ ಕಮೆಂಟ್ಗಳಿಗೆ ಯೂಟ್ಯೂಬ್ ಸ್ಟಾಪ್ ಮಾಡೋದಿಲ್ಲ ಮತ್ತು ಗಿವ್ ಅವೇ ಕೂಡ ಸ್ಟಾಪ್ ಮಾಡೋದಿಲ್ಲ, ಓಕೆನಾ? ಕ್ಲಾರಿಟಿ ಸಿಕ್ತು ಅಂದ್ಕೊತೀನಿ ಈ ವಿಡಿಯೋ ಮುಖಾಂತರ. ಹಾಗಾದರೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಹಾಗಾದರೆ ಬಾಯ್ ಫ್ರೆಂಡ್ಸ್.